ಒಳ್ಳೆ ಒಳ್ಳೆ ಟಾಪ್ ಬ್ರೀಡ್ ಕರುಗಳು, ಜರ್ಮನ್ ಬ್ರೀಡ್ ಕರು ಬೇಕಾ? ಜರ್ಮನ್ ಬ್ರೀಡ್ ಕರು, ಎಚ್ ಎಫ್ ಕರು, ಆಲ್ ಬ್ಲಾಕ್ ಕರುಗಳು ಆದಷ್ಟು ರೈಟ್ನು ಕೂಡ ತುಂಬಾ ಕಡಿಮೆನೇ ಐತೆ. ಯಾರಿಗ್ ಬೇಕು? ಎಲ್ಲರಿಗೂ ನಮಸ್ಕಾರ, kote farmers YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಒಳ್ಳೆ ಒಳ್ಳೆ ಟಾಪ್ ಬ್ರೀಡ್ ಹೆಣ್ ಕರುಗಳು ಮಾರಾಟಕ್ಕೋಸ್ಕರ ಇವೆ. ಆದಷ್ಟು ಬೆಲೆನೂ ಕೂಡ ತುಂಬಾ ಕಡಿಮೆನೇ ಐತೆ. ಬನ್ನಿ ಈಗ ಈ ವಿಡಿಯೋ ಮುಖಾಂತರ ನಿಮಗೆ ಎಷ್ಟು ತಿಂಗಳ ಕರುಗಳು ಮತ್ತೆ ಒಂದೊಂದು ಕರುದು ಏನು ಬೆಲೆ ಎಲ್ಲಾನು ಕೂಡ ನಿಮಗೆ ಮಾಹಿತಿ ಸಮೇತ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಒಂದೊಂದು ಕರುದು ಒಂದೊಂದು ಮಾಹಿತಿನೂ ಕೂಡ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮೊದಲನೇ ಕರು ಬನ್ನಿ ಒಳ್ಳೆ ಟಾಪ್ ಬ್ರೀಡ್ ಕರು, ತುಂಬಾನೇ ಚೆನ್ನಾಗೈತೆ. ಹಣೆ ಮೇಲೆ ಒಳ್ಳೆ ಶಿವಾಜಿ ನಾಮ ಹೊಂದೈತೆ, ಒಳ್ಳೆ ವೈಟ್ ಮೂತಿ, ಬಾಡಿ ಮೇಲೆ ಒಳ್ಳೆ ಪ್ಯಾಚಸ್ಗಳನ್ನ ಹೊಂದೈತೆ. ಕಾಲ್ ಕಂಬಗಳು ನೀವು ಚೆಕ್ ಮಾಡ್ಕೋಬಹುದು, ಯಾವ ಪಟ್ಟಿ ಕಾಲ್ ಕಂಬಗಳು ಶಿಸ್ತಾಗಿವೆ ಅಂತ. ಮತ್ತೆ ಒಳ್ಳೆ ಹೈಟು, ಮೂರಡಿಯಷ್ಟು ಹೈಟ್ ಹೊಂದೈತೆ, ಲೆಂತ್ ಮೂರಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ಒಳ್ಳೆ ಟಾಪ್ ಬ್ರೀಡ್ ಕರು, ತುಂಬಾನೇ ಚೆನ್ನಾಗೈತೆ. ಜಸ್ಟ್ ಇದು ಮೂರು ತಿಂಗಳದು ಕರು, ಆಗ್ಲೇ ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸನೂ ಕೂಡ ಮಾಡಿದರೆ ತುಂಬಾನೇ ಚೆನ್ನಾಗೈತೆ. ಜಸ್ಟ್ ಮೂರು ತಿಂಗಳ ಕರು, ಬೆಲೆ ಬಂದ್ಬಿಟ್ಟು ಒಂಬತ್ತು ಸಾವಿರದ ಐನೂರು ರೂಪಾಯಿ. ತುಂಬಾ ಚೆನ್ನಾಗೈತೆ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಕರುನು ಕೂಡ ಒಳ್ಳೆ ಹೈಟು, ಒಳ್ಳೆ ಲೆಂತ್ನು ಕೂಡ ಹೊಂದೈತೆ. ಹಣೆ ಮೇಲೆ ಒಳ್ಳೆ ಸ್ಟಾರ್ನು ಕೂಡ ಹೊಂದೈತೆ. ಕಾಲ್ ಕಂಬಗಳನ್ನು ನೀವು ಚೆಕ್ ಮಾಡ್ಕೋಬಹುದು, ಯಾವ ತರ ಯಾವ ಪಾಟಿ ಕಾಲ್ ಕಂಬಗಳು ಇವೆ, ಶಿಸ್ತಾಗಿವೆ. ಮತ್ತೆ ಈ ಕರುನು ಕೂಡ ಮೂರ್ ತಿಂಗಳದು ಕರು ಇರೋದ್ರಿಂದ ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸನೂ ಕೂಡ ಮಾಡಿದ್ರೆ ಈ ಕರು ಬಂದು ಹೆಚ್ ಎಫ್ ಕ್ರಾಸು, ತುಂಬಾನೇ ಚೆನ್ನಾಗೈತೆ. ಈ ಕರುನು ಮೂರ್ ತಿಂಗಳದ ಕರು, ಇದ್ರ ಬೆಲೆ ಬಂದ್ಬಿಟ್ಟು ಎಂಟೂವರೆ ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಕರು ಬಂದು ಹೆಚ್ ಎಫ್ ಕರು, ತುಂಬಾನೇ ಚೆನ್ನಾಗೈತೆ. ಒಳ್ಳೆ ಪ್ಯಾಚಸ್ ಗಳನ್ನ ಹೊಂದೈತೆ, ಒಳ್ಳೆ ಹೈಟು ಲೆಂತ್ ಹೊಂದೈತೆ, ಒಳ್ಳೆ ಹಣೆ ಮೇಲೆ ಸ್ಟಾರ್ನು ಕೂಡ ಹೊಂದೈತೆ. ಕಾಲ್ ಕಂಬಗಳು ಶಿಸ್ತಾಗಿವೆ. ಹೈಟು ಮೂರಡಿಯಷ್ಟು ಹೈಟ್ ಹೊಂದೈತೆ, ಲೆಂತು ಮೂರಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ಇದನ್ನು ಕೂಡ ಮೂರ್ ತಿಂಗಳ ಕರು, ಇದಕ್ಕೂ ನೀರಿನ ಅಭ್ಯಾಸ ಮತ್ತೆ ಮೇವಿನ ಅಭ್ಯಾಸನೂ ಕೂಡ ಆಗೈತೆ. ಜಸ್ಟ್ ಇದ್ರ ಬೆಲೆ ಬಂದ್ಬಿಟ್ಟು ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡ್ಕೊಳ್ಳಿ. ಈ ಕರುನು ಕೂಡ ಒಳ್ಳೆ ಎಚ್ ಎಫ್ ಕರು, ಒಳ್ಳೆ ಹೈಟು ಲೆಂತ್ ಹೊಂದಿರೋ ಕರು, ಹಣೆ ಮೇಲೆ ಒಳ್ಳೆ ಶಿವಾಜಿ ನಾಮನು ಕೂಡ ಹೊಂದೈತೆ. ವೈಟ್ ಮೂತಿ ಕರು, ಒಳ್ಳೆ ಬಾಡಿ ಮೇಲೆ ಪ್ಯಾಚಸ್ ಗಳನ್ನು ಕೂಡ ಹೊಂದೈತೆ. ಇದನ್ನು ಕೂಡ ಮೂರ್ ತಿಂಗಳು ಕರು ಇರೋದ್ರಿಂದ ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸನೂ ಕೂಡ ಮಾಡಿದರೆ ಮತ್ತೆ ಕಾಲ್ ಕಂಬಗಳು ಎಲ್ಲ ಶಿಸ್ತಾಗೈತೆ. ಮೂರಡಿಯಷ್ಟು ಹೈಟ್ ನ ಹೊಂದೈತೆ, ಮೂರಡಿಯಷ್ಟು ಲೆಂತ್ ಕೂಡ ಹೊಂದೈತೆ. ಈ ಕರುನು ಕೂಡ ಒಳ್ಳೆ ಟಾಪ್ ಕ್ವಾಲಿಟಿ ಕರು, ತುಂಬಾನೇ ಚೆನ್ನಾಗೈತೆ. ಇದ್ರ ಬೆಲೆ ಬಂದ್ಬಿಟ್ಟು ಒಂಬತ್ತುವರೆ ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ಆದಷ್ಟು ಈ ನಾಲ್ಕು ಕರುನು ಕೂಡ ಮೂರ್ನಾಲ್ಕು ತಿಂಗಳ ಕರುಗಳು, ಇದು ಒನ್ ಬ್ಯಾಚ್ ಕರುಗಳು, ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸನೂ ಕೂಡ ಆಗೈತೆ. ಎಲ್ಲ ಕರುಗಳನ್ನು ಕೂಡ ತುಂಬಾ ಚೆನ್ನಾಗಿವೆ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಕರು ಬಂದು ಐದಾರು ತಿಂಗಳ ಕರು, ಆಲ್ ಬ್ಲಾಕ್ ಕರು, ಒಳ್ಳೆ ಹೈಟು ಒಳ್ಳೆ ಲೆಂತ್ನು ಕೂಡ ಹೊಂದೈತೆ. ಮೇವಿನ ಸಮಸ್ಯೆ ಇರೋದ್ರಿಂದ ಬೆಳವಣಿಗೆ ಸರಿಯಾಗಿಲ್ಲ, ಮತ್ತೆ ಒಳ್ಳೆ ಹಣೆ ಮೇಲೆ ಸ್ಟಾರ್ನು ಕೂಡ ಹೊಂದೈತೆ.
ಹೈಟ್ ಬಂದು ಮೂರುವರೆ ಅಡಿಯಷ್ಟು ಹೈಟ್ನ ಹೊಂದೈತೆ. ಲೆಂತ್ ಬಂದು ನಾಲ್ಕು ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ಆಲ್ ಬ್ಲಾಕ್ ಕರು. ಇದ್ರದ್ ಬೆಲೆ ಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲ ದಯವಿಟ್ಟು ಈ ಸ್ಕ್ರೀನ್ ಶಾಟ್ನ ಕಳಿಸಿ ವಾಟ್ಸಪ್ಪಲ್ಲೇ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಕರುನು ಕೂಡ ಐದು ತಿಂಗಳ ಕರು, ಒಳ್ಳೆ ಹೈಟ್ ಒಳ್ಳೆ ಲೆಂತ್ನು ಕೂಡ ಹೊಂದೈತೆ. ಒಳ್ಳೆ ಬಾಡಿ ಮೇಲೆ ಪ್ಯಾಚಸ್ಗಳನ್ನು ಕೂಡ ಹೊಂದೈತೆ. ಹಣೆ ಮೇಲೆ ಒಳ್ಳೆ ಸ್ಟಾರ್ನು ಕೂಡ ಹೊಂದೈತೆ. ವೈಟ್ ಮೂತಿ ಕರು. ಇದನ್ನು ಕೂಡ ಐದು ತಿಂಗಳ ಕರು ಇರೋದ್ರಿಂದ ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸ ಎಲ್ಲಾನು ಕೂಡ ಶಿಸ್ತಾಗೈತೆ. ಕಾಲ್ ಕಂಬಗಳನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಒಳ್ಳೆ ಕಾಲ್ ಕಂಬಗಳನ್ನು ಕೂಡ ಶಿಸ್ತಾಗಿವೆ. ಹೈಟು ನನ್ನ ಪ್ರಕಾರ ಮೂರು ಅಡಿಯಷ್ಟು ಹೈಟ್ನ ಹೊಂದೈತೆ. ಲೆಂತ್ನು ಕೂಡ ಮೂರು ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ಈ ಕರುನು ಕೂಡ ಒಳ್ಳೆ ಪ್ಯೂರ್ ಎಚ್ ಎಫ್ ಕರು. ಇದ್ರ ಬೆಲೆ ಹನ್ನೆರಡುವರೆ ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಕರು ಬಂದ್ಬಿಟ್ಟು ಆರು ತಿಂಗಳ ಕರು, ಒಳ್ಳೆ ಹೈಟು ಒಳ್ಳೆ ಲೆಂತ್ನು ಕೂಡ ಹೊಂದೈತೆ. ಹೈಟ್ ಬಂದು ನನ್ನ ಪ್ರಕಾರ ನಾಲ್ಕು ಅಡಿಯಷ್ಟು ಹೈಟ್ ಐತೆ. ಲೆಂತ್ ಬಂದು ನಾಲ್ಕು ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ಹಣೆ ಮೇಲೆ ಒಳ್ಳೆ ಸ್ಟಾರ್ನು ಕೂಡ ಹೊಂದೈತೆ. ಒಳ್ಳೆ ದಪ್ಪ ಮೂಳೆ ಕರು, ಒಳ್ಳೆ ಕಾಲ್ ಕಂಬಗಳು ಎಲ್ಲ ಶಿಸ್ತಾಗೈತೆ. ಆರು ತಿಂಗಳ ಕರು ಇರೋದ್ರಿಂದ ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸ ಎಲ್ಲ ಶಿಸ್ತಾಗೈತೆ. ಒಳ್ಳೆ ಹೈಟು ಲೆಂತ್ನು ಕೂಡ ಹೊಂದೈತೆ. ಒಳ್ಳೆ ಪ್ಯಾಚಸ್ಗಳನ್ನು ಕೂಡ ಹೊಂದೈತೆ. ಇದ್ರ ಬೆಲೆ ಬಂದ್ಬಿಟ್ಟು ಹದಿಮೂರು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡಿ ಅಂಡ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಕರು ಬಂದ್ಬಿಟ್ಟು ಐದು ತಿಂಗಳ ಕರು, ಒಳ್ಳೆ ಪ್ಯೂರ್ ಎಚ್ ಎಫ್ ಕರು, ಒಳ್ಳೆ ಪ್ಯಾಚಸ್ಗಳನ್ನ ಹೊಂದೈತೆ. ಹಣೆ ಮೇಲೆ ಒಳ್ಳೆ ಶಿವಾಜಿನಾಮ ಮತ್ತೆ ವೈಟ್ ಮೂತಿ ಕರು ತುಂಬಾನೇ ಚೆನ್ನಾಗೈತೆ. ಹೈಟ್ ಬಂದು ನನ್ನ ಪ್ರಕಾರ ನಾಲ್ಕು ಅಡಿ ಎಷ್ಟು ಹೈಟ್ನ ಹೊಂದೈತೆ. ಲೆಂತ್ ಬಂದು ನಾಲ್ಕು ಅಡಿ ಎಷ್ಟು ಲೆಂತ್ನು ಕೂಡ ಹೊಂದೈತೆ. ಒಳ್ಳೆ ಶಿಸ್ತಾಗೈತೆ. ಕಾಲ್ ಕಂಬಗಳು ಎಲ್ಲ ಶಿಸ್ತಾಗೈತೆ. ಐದು ತಿಂಗಳ ಕರು ಇರೋದ್ರಿಂದ ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸನೂ ಕೂಡ ಶಿಸ್ತಾಗೈತೆ. ಒಳ್ಳೆ ಪ್ಯೂರ್ ಎಚ್ ಎಫ್ ಕರು, ಒಳ್ಳೆ ಪ್ಯಾಚಸ್ಗಳನ್ನು ಕೂಡ ಹೊಂದೈತೆ. ಇದ್ರ ಬೆಲೆ ಬಂದ್ಬಿಟ್ಟು ಹದಿಮೂರುವರೆ ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ಆದಷ್ಟು ಈ ಕರುಗಳನ್ನ ಏನಕ್ಕಪ್ಪ ಮಾರಾಟ ಮಾಡ್ತಾ ಇದ್ರೆ ಅಂದ್ರೆ ಮೇವಿನ ಸಮಸ್ಯೆ ಇರೋದ್ರಿಂದ ಈ ಕರುಗಳು ಎಲ್ಲಾನು ಕೂಡ ಅವರು ಮಾರಾಟ ಮಾಡ್ತಾ ಇರೋದು. ಒಳ್ಳೆ ಟಾಪ್ ಟಾಪ್ ಬ್ರೀಡ್ ಕರುಗಳು. ಅದ್ರ ತಾಯಿಂದಿರ್ನು ಕೂಡ ನಿಮ್ಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪ್ಯೂರ್ ಜರ್ಮನ್ ಬ್ರೀಡ್ ಕರು, ಒಳ್ಳೆ ಹೈಟು ಒಳ್ಳೆ ಲೆಂತ್ನು ಕೂಡ ಹೊಂದೈತೆ. ಒಳ್ಳೆ ಬ್ರೀಡ್ ಕರು, ಕೇವಲ ನಾಲ್ಕು ತಿಂಗಳ ಕರು ಇದು. ಮೇವಿನ ಅಭ್ಯಾಸ ಮತ್ತೆ ನೀರಿನ ಅಭ್ಯಾಸ ಎಲ್ಲಾನು ಕೂಡ ಶಿಸ್ತಾಗೈತೆ. ಮತ್ತೆ ಕಾಲ್ ಕಂಬಗಳನ್ನು ಕೂಡ ಎಲ್ಲ ಶಿಸ್ತಾಗೈತೆ. ಒಳ್ಳೆ ವೈಟ್ ಮೂತಿ, ವೈಟ್ ವಾಶ್ರೂಮ್ ಜಾಗ, ಮತ್ತೆ ಸಿಲ್ವರ್ ಕಣ್ಣು ನೋಡ್ಕೊಳ್ಳಿ. ಕಣ್ಗಳು ನೋಡಿದ್ರೆ ಫಿದಾಗ್ಬಿಡ್ತೀರಾ. ಮತ್ತೆ ವೈಟ್ ಮೂತಿ ಪ್ಯೂರ್ ಜರ್ಮನ್ ಬ್ರೀಡ್ ಕರು, ಕೇವಲ ನಾಲ್ಕು ತಿಂಗಳ ಕರು ಇರೋದ್ರಿಂದ ಹೈಟ್ ಒಂದು ಮೂರುವರೆ ಅಡಿಯಷ್ಟು ಹೈಟ್ನ ಹೊಂದೈತೆ. ಲೆಂತ್ ಬಂದು ಮೂರುವರೆ ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ತೊಟ್ ಮೇಲೆ ಎಲ್ಲ ಬ್ಲಾಕ್ ಪ್ಯಾಚಸ್ಗಳನ್ನು ಕೂಡ ಹೊಂದೈತೆ. ಪ್ಯೂರ್ ಜರ್ಮನ್ ಬ್ರೀಡ್ ಕರು. ಆದಷ್ಟು ನಾಲ್ಕು ತಿಂಗಳ ಕರು ಇರೋದ್ರಿಂದ ಬೆಲೆ ಬಂದ್ಬಿಟ್ಟು ಹದಿನಾರು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ವಾಟ್ಸಪ್ ಅಲ್ಲಿ ಬುಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಕರುನು ಕೂಡ ಒಂದ್ ವರ್ಷದ ಕರು, ಒಳ್ಳೆ ಹೈಟು ಒಳ್ಳೆ ಲೆಂತ್ನು ಕೂಡ ಹೊಂದೈತೆ. ಹೈಟ್ ಬಂದು ನಾಲ್ಕೂವರೆ ಅಡಿಯಷ್ಟು ಹೈಟ್ನ ಹೊಂದೈತೆ. ಲೆಂತ್ ಬಂದು ನಾಲ್ಕೂವರೆ ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ. ಈಗೇನು ಹೀಟಿಗೆ ಬರೋ ರೇಂಜಲ್ಲೂ ಕೂಡ ಐತೆ ಕರು. ಮತ್ತೆ ಹೈಟು ಲೆಂತ್ ಎಲ್ಲ ಶಿಸ್ತಾಗೈತೆ. ಕಾಲ್ ಕಂಬಗಳು ಎಲ್ಲ ಶಿಸ್ತಾಗೈತೆ. ಮತ್ತೆ ಈ ಕರುನು ಕೂಡ ಒಂದ್ ವರ್ಷದೇ ಕರು. ಈ ಕರುನು ಕೂಡ ಒಳ್ಳೆ ಹೈಟು ನಾಲ್ಕೂವರೆ ಅಡಿಯಷ್ಟು ಹೈಟ್ನ ಹೊಂದೈತೆ. ಲೆಂತ್ ಬಂದು ನಾಲ್ಕೂವರೆ ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ.
ಈ ಕರುನು ಕೂಡ ಆಲ್ ಬ್ಲಾಕ್ ಕರು, ಇದನ್ನು ಕೂಡ ಕಾಲ್ ಕಂಬಗಳು ಎಲ್ಲ ಶಿಸ್ತಾಗೈತೆ, ಹೈಟು ಲೆಂತ್ ಎಲ್ಲ ಶಿಸ್ತಾಗೈತೆ. ಈ ಕರುನು ಕೂಡ ಈಗೇನು ಹೀಟಿಗೆ ಬರೋ ರೇಂಜಲ್ಲೂ ಕೂಡ ಐತೆ. ಈ ಕರು ಮತ್ತೆ ಆ ಕರು ಎರಡನ್ನೂ ಕೂಡ ಜೋಡಿ ಸೇರಿಸಿ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಾಲ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಕರುಗಳು ಏನಕ್ಕಪ್ಪ ಮಾರಾಟ ಮಾಡ್ತಾ ಇದ್ದಾರೆ ಅಂದ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ, ಮೇವಿನ ಸಮಸ್ಯೆ ತುಂಬಾ ಐತೆ. ಮತ್ತೆ ಒಂದ್ ಸ್ವಲ್ಪ ವಯಸ್ಸಾಗಿದ್ದವರು ಈ ಹಸುಗಳನ್ನ ಕರುಗಳನ್ನ ಸಾಕಿರೋರು ಯಾರು ನೋಡ್ಕೊಳ್ಳೋರಿಲ್ಲ, ಹಿಂದಿದ್ದವ್ರು ಇದ್ರು ಅವರೆಲ್ಲರೂ ಕೂಡ ಹೊಂಟೋಗಿದ್ದಾರೆ. ಅದರಿಂದ ಈ ಕರುಗಳನ್ನ ಎಲ್ಲಾನು ಕೂಡ ಅವರು ಮಾರಾಟ ಮಾಡ್ತಾ ಇರೋದು. ಒಳ್ಳೆ ಟಾಪ್ ಬ್ರೀಡ್ ಕರುಗಳು, ಒಳ್ಳೆ ಒಳ್ಳೆ ಕರುಗಳು. ಅದ್ರ ತಾಯಿಂದಿರ್ನು ಕೂಡ ನಿಮ್ಗೆ ಪ್ರೆಸೆಂಟು ಇವಾಗಲೇ ಪ್ರೂಫ್ ಸಮೇತನೇ ತೋರಿಸ್ತೀನಿ ಬನ್ನಿ. ಅದ್ರ ತಾಯಿಂದಿರು ಒಂದೊಂದು ಟೈಮ್ಗೆ ಎಷ್ಟು ಲೀಟ್ರ್ ಹಾಲು ಕೊಡ್ತಾ ಇದ್ದಾವೆ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಬೇಗ ಬೇಗ ಕಾಲ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆ ಕರುಗಳ ತಾಯಿಂದಿರು ಇಲ್ಲೇ ನಿಂತಿದ್ದಾರೆ ನೋಡ್ಕೊಳ್ಳಿ. ಒಂದೊಂದು ಹಸು ಬಂದು ಹದಿಮೂರು ಲೀಟ್ರು, ಹದಿನಾಲ್ಕು ಲೀಟ್ರು, ಹದಿನೈದು ಲೀಟ್ರು ಅಷ್ಟೊಂದು ಒಂದೊಂದು ಟೈಮ್ಗೆ ಹಾಲು ಕೊಡ್ತಾ ಇದ್ದಾವೆ. ಅವರು ಒಳ್ಳೆ ಒಳ್ಳೆ ಸೆಮೆನ್ಸ್ಗಳನ್ನ ಹಾಕ್ಸಿ ಆ ಕರುಗಳನ್ನ ಸಕ್ಸಸ್ ಸೆಮೆನಿಂದ ಹೆಣ್ ಕರುಗಳನ್ನ ಅವರು ಪಡ್ಕೊಂಡಿದ್ದು. ಆ ಕರುಗಳನ್ನ ಅವರು ಮಾರಕೋ ಉದ್ದೇಶನೇ ಏನಪ್ಪಾ ಅಂದ್ರೆ ಮೇವಿನ ಸಮಸ್ಯೆ ಮತ್ತೆ ನೋಡ್ಕೊಡೋರು ಯಾರು ಇಲ್ಲ ಅಂದ್ಬಿಟ್ಟು ಆ ಕರುಗಳನ್ನ ಅವರು ಮಾರಾಟ ಮಾಡ್ತಾ ಇರೋದು. ಒಳ್ಳೆ ಬ್ಲಡ್ ಲೈನ್ ಎಲ್ಲ ಸರಿಯಾಗೈತೆ, ಒಳ್ಳೆ ಬ್ರೀಡ್ ಕರುಗಳು ತುಂಬಾ ಚೆನ್ನಾಗಿವೆ. ಆದಷ್ಟು ಯಾರಿಗ್ ಬೇಕು ಯಾರಿಗ್ ಬೇಕು ಎಲ್ಲರೂ ಕೂಡ ಬುಕ್ ಮಾಡ್ಕೊಳ್ಳಿ, ಯಾರಿಗ್ ಬೇಕು ಎಲ್ಲರೂ ಕೂಡ ಕಾಲ್ ಮಾಡ್ಕೊಳ್ಳಿ. ಆದಷ್ಟು ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ರೈತನ ಮಗನ್ನು ಕೂಡ ಸಪೋರ್ಟ್ ಮಾಡ್ಕೊಳ್ಳಿ. ನಾನೇನಾದರೂ ಫೋನ್ ಪಿಕ್ ಮಾಡಲಿಲ್ಲ ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ನ ಕಳಿಸಿ ಮತ್ತೆ ಮೆಸೇಜ್ ಮಾಡಿ. ಅಲ್ಲಿ.